ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆ ಪೊಲೀಸ್ ಠಾಣೆಯ ಹೆದ್ದಾರಿ ಗಸ್ತು ಸಿಬ್ಬಂದಿ ಅಂತಾರಾಜ್ಯದ ಮಧ್ಯೆ ಸಂಚರಿಸೋ ಭಾರಿ ವಾಹನಗಳ ಬಳಿ ಹಗಲೇ ಸುಲಿಗೆಗೆ ಇಳಿದಿದ್ದಾರೆ. ಬಂಗಾರಪೇಟೆ ತಾಲೂಕಿನ ಕಾನುಮನಹಳ್ಳಿ ರಸ್ತೆ ಮಾರ್ಗದ ದೊಡ್ಡ ಪನ್ನಾಂಡಹಳ್ಳಿ ಕ್ರಾಸ್ನಲ್ಲಿ ಬೂದಿಕೋಟೆ ಪೊಲೀಸ್ ಠಾಣೆಯ ಎಎಸ್ಐಗಳಿಬ್ಬರು ಹಣ ವಸೂಲಿ ಮಾಡ್ತಿರೋ ದೃಶ್ಯಗಳು ಲಭ್ಯವಾಗಿದೆ. ಹೆದ್ದಾರಿ ಗಸ್ತು ವಾಹನವನ್ನೇ ಬಂಡವಾಳ ಮಾಡಿಕೊಂಡಿರೋ ಕೆಲ ಸಿಬ್ಬಂದಿ ರಸ್ತೆ ಬದಿ ವಾಹನ ನಿಲ್ಲಿಸಿ ಹಗಲೇ ರಾಜಾರೋಷವಾಗಿ ಹಣ ವಸೂಲಿ ಮಾಡುತ್ತಿದ್ದಾರೆ. ಅಗತ್ಯ ದಾಖಲೆಗಳ ಪರಿಶೀಲನೆ ನಡೆಸದೆ ಹಣ ಪಡೆದು ಅಂತಾರಾಜ್ಯ ಸಂಚಾರ ಮಾಡುವ ವಾಹನಗಳನ್ನ ಹಾಗೆಯೇ ಬಿಡ್ತಿದ್ದು, ಹೆದ್ದಾರಿ ಗಸ್ತು ಪೊಲೀಸರ ಕಳ್ಳಾಟಕ್ಕೆ ಹಿರಿಯ ಅಧಿಕಾರಿಗಳು ಬ್ರೇಕ್ ಹಾಕಬೇಕಿದೆ. ಕೆಲ ತಿಂಗಳ ಹಿಂದೆಯೂ ಹೆದ್ದಾರಿ ಗಸ್ತು ವಾಹನದ ಸಿಬ್ಬಂದಿ ಹಣ ವಸೂಲಿ ಮಾಡ್ತಿದ್ದ ಬಗ್ಗೆ NKS TV4 ನ್ಯೂಸ್ನಲ್ಲಿ ವರದಿ ಪ್ರಸಾರ ಆಗಿತ್ತು. ಬಳಿಕ ಸಿಬ್ಬಂದಿಯನ್ನ ಕೆಜಿಎಫ್ ಎಸ್ಪಿ ಶಾಂತರಾಜು ಅವರು ಎತ್ತಂಗಡಿ ಮಾಡಿದ್ರು. ಇದೀಗ ಹೊಸದಾಗಿ ಹೆದ್ದಾರಿ ಗಸ್ತು ಮಾಡ್ತಿರೋ ಸಿಬ್ಬಂದಿಯು ವಾಹನಗಳ ಸುಲಿಗೆ ಮಾಡ್ತಿರುವುದು ದಕ್ಷ ಪ್ರಾಮಾಣಿಕ ಪೊಲೀಸರು ತಲೆ ತಗ್ಗಿಸುವಂತೆ ಮಾಡಿದೆ.